ಜೈ ಶ್ರೀರಾಮ್. ಪಂಚೀಕರಣ ಸೃಷ್ಟಿ ಪ್ರಕರಣ ಹರಿದಾಸ ಸಾಹಿತ್ಯ ರಸಪ್ರಶ್ನೆ ರಥೋತ್ಸವ. ಬ್ರಹ್ಮಾಂಡ ಮತ್ತು ಪಿಂಡಾಂಡ ಇವೆರಡೂ ಪರಮಾತ್ಮನ ಆಸ್ತಿಗಳು. ಇವೆರಡೂ ಪರಮಾತ್ಮನ ಆಧೀನದಲ್ಲಿ ಇರುತ್ತವೆ. ಎಲ್ಲವೂ ಸತ್ಯವಾಗಿರುತ್ತವೆ. ಇವೆರಡಕ್ಕೂ ಸಾಮ್ಯತೆ ಇದೆ, ಬ್ರಹ್ಮಾಂಡಕ್ಕೂ ಪಿಂಡಾಂಡಕ್ಕೂ. ಒಂದು ಬೃಹದಾಕಾರವಾಗಿದ್ದರೆ ಇನ್ನೊಂದು ಸಣ್ಣ ಪ್ರಮಾಣದ್ದು. ಬ್ರಹ್ಮಾಂಡದಲ್ಲಿ ಸೂರ್ಯಚಂದ್ರರು ಇರುವಂತೆ ಜೀವಿಯ ದೇಹದಲ್ಲಿ ಎರಡು ಕಣ್ಣುಗಳು ಇರುತ್ತವೆ. ಅಲ್ಲಿ ಸಮುದ್ರ ಇರುವಂತೆ ದೇಹದಲ್ಲಿ ಜಲತತ್ವವಿರುತ್ತದೆ. ಅಲ್ಲಿ ಅರಣ್ಯಗಳಿರುವಂತೆ ದೇಹದಲ್ಲಿ ಅನೇಕ ರೋಮಗಳು ಇರುತ್ತವೆ. ಬ್ರಹ್ಮಾಂಡದಲ್ಲಿ ವಾಯುವಿನ ಸಂಚಾರವಿದ್ದಂತೆ ಜೀವಿಯಲ್ಲಿ ಶ್ವಾಸೋಚ್ಛ್ವಾಸ ಕ್ರಿಯೆ ನಡೆಯುತ್ತದೆ. ಬ್ರಹ್ಮಾಂಡದಲ್ಲಿರುವ ಎಲ್ಲ 24 ತತ್ವಗಳು ಪಿಂಡಾಂಡದಲ್ಲಿ ಇರುತ್ತವೆ. ಬ್ರಹ್ಮಾಂಡದಲ್ಲಿ 14 ಲೋಕಗಳು ಇರುವಂತೆ ಪಿಂಡಾಂಡದಲ್ಲೂ ಪಾದಾದಿ ಶಿರಪರ್ಯಂತ 14 ವಿಭಾಗಗಳಿರುತ್ತವೆ. ಆಯಾ ವಿಭಾಗವು ಬ್ರಹ್ಮಾಂಡದ ಆಯಾ ಲೋಕದ ಪ್ರತಿನಿಧಿ ಎನ್ನುತ್ತಾರೆ ಜ್ಞಾನಿಗಳು. ಇನ್ನು ಪರಮಾತ್ಮನು ಬ್ರಹ್ಮಾಂಡದ ಅಂತರ್ಗತನಾಗಿಯೂ ಪಿಂಡಾಂಡದ ಅಂತರ್ಗತನಾಗಿಯೂ ಮೂಲರೂಪ, 4 ರೂಪ, 5 ರೂಪ, 9 ರೂಪ, ದಶರೂಪ, ಏಕಾದಶ ರೂಪ, 24 ರೂಪ, 100, 101 ರೂಪ, 1000 ರೂಪ, ಅನಂತ ರೂಪಗಳಿಂದ ಇದ್ದು ರಕ್ಷಣೆಯನ್ನು ಮಾಡುತ್ತಾನೆ. ಪರಮಾತ್ಮನು ಜೀವರ ಉದ್ಧಾರಕ್ಕಾಗಿ ಸಾಧನೆ ಮಾಡಲಿಕ್ಕಾಗಿ ಮೊದಲು ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದನು. ನಂತರ ಬ್ರಹ್ಮಾಂಡದಲ್ಲಿ ಸದೃಶವಾದ ಅನೇಕ ಪಿಂಡಾಂಡಗಳನ್ನು, ದೇಹಗಳನ್ನು ಸೃಷ್ಟಿ ಮಾಡಿ ಅವುಗಳಲ್ಲಿ ಜೀವಿಗಳನ್ನು ತಂದಿಟ್ಟನು. ದೇಹವನ್ನು ಸೃಷ್ಟಿ ಮಾಡಿ, ಭೌತಿಕ ದೇಹವನ್ನು ಸೃಷ್ಟಿ ಮಾಡಿ ಅಲ್ಲಿ ಜೀವಿಗಳನ್ನು ತಂದಿಡ್ತಾನೆ. ಜೀವಿಗಳಿಗೆ ಸಾಧನೆಯನ್ನು ಮಾಡಿಕೊಳ್ಳಲು ಅನುವು ಮಾಡಿಕೊಟ್ಟನು. ಈ ರೀತಿಯಾಗಿ ಅನುವು ಮಾಡಿಕೊಟ್ಟ. ಯಾಕೆಂದರೆ ಪಂಚಭೌತಿಕವಾದ ದೇಹ ಮತ್ತು ಈ ಭೂಮಿ ಇಲ್ಲದೇ ಇದ್ದರೆ ಜೀವಿಗಳು ತಮ್ಮ ಕರ್ಮ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜೀವಿಗಳಿಗೆ ಸಾಧನೆಯನ್ನು ಮಾಡಿಕೊಳ್ಳಲು ಈ ರೀತಿಯಾಗಿ ಅನುವು ಮಾಡಿಕೊಟ್ಟನು. ಈ ಬ್ರಹ್ಮಾಂಡ ಮತ್ತು ಪಿಂಡಾಂಡ ಎರಡೂ ಪರಮಾತ್ಮನಿಗೆ ಸಾದೃಶ, ಪ್ರತಿಬಿಂಬ ಎನಿಸಿರುತ್ತವೆ. ಬ್ರಹ್ಮಾಂಡ ಪಿಂಡಾಂಡ ಪರಮಾತ್ಮನಿಗೆ ಪ್ರತಿಬಿಂಬ, ಸಾದೃಶ ಅಂತಾರೆ. ಆಗಲಿ ಬ್ರಹ್ಮಾಂಡನೇ ಪಿಂಡಾಂಡನೇ ಬ್ರಹ್ಮ ಅಲ್ಲ. ಪರಬ್ರಹ್ಮ ಬೇರೆ, ಬ್ರಹ್ಮಾಂಡ ಬೇರೆ, ಅನಂತ ಜೀವರಾಶಿಗಳು ಬೇರೆ. ಎಲ್ಲವೂ ಸತ್ಯ. ಪರಬ್ರಹ್ಮ ಸತ್ಯ, ಬ್ರಹ್ಮಾಂಡ ಸತ್ಯ, ಅನಂತ ಜೀವರಾಶಿಗಳು ಸತ್ಯ ಅಂತಕ್ಕಂಥ ವಿಚಾರಗಳನ್ನು ನಾವು ತೆಗೆದುಕೊಳ್ಳಬೇಕು. ಈ ಸತ್ಯತ್ವವನ್ನೇ ಹರಿದಾಸರು ಕೊಂಡಾಡಿ ಹೇಳಿದ್ದಾರೆ. ಪರಮಾತ್ಮನು ಕಾಲತಃ, ದೇಶತಃ, ಗುಣತಃ ಪೂರ್ಣನಾಗಿದ್ದುದರಿಂದ ಅವನಿಗೆ ಆದಿ ಅಂತ್ಯಗಳಾಗಲಿ ವೃದ್ಧಿ ಕ್ಷಯಗಳಾಗಲಿ ಎಂದಿಗೂ ಇರುವುದಿಲ್ಲ. ಇನ್ಫೋನೈಟ್, ಎಲ್ಲ ಇನ್ಫೋನೈಟ್, ಅವನು ಅನಂತ. ಆತನಿಗೆ ಸಮರೇ ಯಾರು ಇಲ್ಲದಿರುವಾಗ ಆತನಿಗಿಂತ ಉತ್ತಮರು ಇರುವುದೇ ಇಲ್ಲ ಅನ್ನುವುದು ಕೈಮುತ್ತೆ ಸಿದ್ಧ.
ಜೀವರ ತಾರತಮ್ಯವು ಸ್ವಾಭಾವಿಕವಾಗಿದ್ದುದರಿಂದ ಅದು ಸಂಸಾರದಲ್ಲಿ ಹೇಗೋ ಮುಕ್ತಿಯಲ್ಲೂ ಹಾಗೇ ಇದ್ದೇ ಇರುತ್ತದೆ. ತಾರತಮ್ಯ ಅಂತಕ್ಕಂಥದ್ದು ಅನಾದಿ ಕಾಲದಿಂದ ಆಯಾ ಜೀವರಿಗೆ ಬಂದಿದ್ದೇ, ಅದು ಫ್ಯಾಕ್ಟ್, ರಿಯಲ್ ಫ್ಯಾಕ್ಟ್ ಅದು. ಆದ್ದರಿಂದ ಅದು ಮುಂದೆ ಇಲ್ಲಿ ಸಂಸಾರಕ್ಕೆ ಬಂದು ಬೆಳಕಿಗೆ ಬಂದು ಕರ್ಮಾದಿಗಳನ್ನು ಮಾಡಿಕೊಂಡು ಮೋಕ್ಷವನ್ನು ಹೊಂದಿದ ಮೇಲೆ ಕೂಡ ಆ ತಾರತಮ್ಯ ಕಂಟಿನ್ಯೂ ಆಗ್ತದೆ. ಮುಕ್ತಿಯು ನಿತ್ಯವಾದದ್ದು ಮತ್ತು ತಮಸ್ಸು ಸಹ ನಿತ್ಯವಾದದ್ದು. ಎರಡು ಎಕ್ಸ್ಟ್ರೀಮ್ ಎಂಡ್, ಒಂದು positive end, another is negative end, totally extreme ಎಂಡ್ಗಳು. ಮುಕ್ತಿಯಿಂದ ಅಥವಾ ತಮಸ್ಸಿನಿಂದ ಇವೆರಡರಿಂದ ಪುನಃ ಹಿಂದಿರುಗುವ ಪ್ರಸಕ್ತಿಯೇ ಇಲ್ಲ. ಒಂದು ಸಾರಿ ಮೋಕ್ಷವನ್ನು ಹೊಂದಿದ ಮೇಲೆ, ಅಂದರೆ ಲಿಂಗದೇಹ ಭಂಗ ಆದಮೇಲೆ ಆ ಸ್ವರೂಪದ ಜೀವಿ ತನ್ನದಾದಂಥ ಒಂದು ಸ್ವರೂಪದ ಏನು ಪ್ರಕಟವಾದ ಮೇಲೆ ಐದರ್ ಮೋಕ್ಷಕ್ಕೆ ಹೋಗ್ತಾನೆ, ಇಲ್ಲ ಏನಂದರೆ ತಮಸ್ಸಿಗೆ ಹೋಗ್ತಾನೆ. ಅದು ಫೈನಲ್. ಇನ್ನು ದೇವತೆಗಳಿಗೆ ತಮಸ್ಸು ಪ್ರಾಪ್ತಿ ಇಲ್ಲ, ದೇವತೆಗಳಿಗೆ ಎಂದೂ ತಮಸ್ಸು ಸಿಗೋದಿಲ್ಲ. ಹಾಗೆಯೇ ಅಸುರರಿಗೆ ಎಂದೂ ಮೋಕ್ಷದ ಪ್ರಾಪ್ತಿ ಇಲ್ಲ. ನಿತ್ಯ ಸಂಸಾರಿಗಳಿಗೆ ಇವೆರಡೂ ಪ್ರಾಪ್ತಿ ಇಲ್ಲ, ಇನ್ ಬಿಟ್ವೀನ್ ಇರ್ತಾರೆ ಅವರು. ನಿತ್ಯ ಸಂಸಾರಿಗಳು ಇನ್ ಬಿಟ್ವೀನ್ ಇರ್ತಾರೆ. ಪ್ರತಿ ಬ್ರಹ್ಮಕಲ್ಪದಲ್ಲಿಯೂ ಸಾಧನ ಪೂರ್ತಿಯಾದವರಿಗೆ ಅವರವರ ಯೋಗ್ಯತೆಗೆ ತಕ್ಕಂತೆ ಮುಕ್ತಿಯಾಗುತ್ತಿದ್ದರೂ ಸಾಧನ ಮಾಡಬೇಕಾಗಿರುವ ಅನಂತ ತ್ರಿವಿಧ ರಾಶಿಗಳು ಸಂಸಾರದಲ್ಲಿ ಇದ್ದೇ ಇರ್ತಾರೆ. ಬೇಕಾದಷ್ಟು ಅನಂತ ಜೀವರಾಶಿಗಳಿಗಾಗಲೇ ಮೋಕ್ಷ ಆಗಿಬಿಟ್ಟಿದೆ, ಅವರು ಸಾಧನೆ ಮುಗಿದೋಗ್ಬಿಟ್ಟಿದೆ, ಮೋಕ್ಷದಲ್ಲಿ ಇದ್ದಾರೆ. ಆದರೂ ಕೂಡ ಅನಂತ ತ್ರಿವಿಧ ರಾಶಿಗಳು ಇನ್ನೂ ಸಂಸಾರದಲ್ಲಿ ಇದ್ದೇ ಇರ್ತಾರೆ. ಆದ್ದರಿಂದ ಸೃಷ್ಟಾದಿ ಕಾರ್ಯಗಳು ಅನಂತ ಕಾಲದವರೆಗೆ ನಡೆಯುತ್ತಲೇ ಇರುತ್ತೆ. ಇದು ಎಂಡ್ಲೆಸ್ ಸೈಕಲ್, ಅದು ಸೈಕ್ಲಿಕ್ ಪ್ರಾಸೆಸ್. ಜೀವರ ಸಂಖ್ಯೆಯು ಗಣಶಃ ಅನಂತವಾಗಿರುತ್ತದೆ. ಸಾತ್ವಿಕ, ರಾಜಸ ಮತ್ತು ತಮ ಎಂಬ ಈ ಮೂರು ಗಣಗಳ ಜೀವರು ಅಸಂಖ್ಯರಾಗಿದ್ದಾರೆ. ಇನ್ನು ಮುಕ್ತಿಯೋಗ್ಯ ಜೀವರಲ್ಲಿಯೂ ರುಜುಗಣಗಳು, ರುದ್ರಗಣಗಳು, ಇಂದ್ರಗಣಗಳು ಹೀಗೆ ಅನೇಕ ಗಣಗಳಿವೆ. ಅವು ಕೂಡ ಆ ಗಣಗಳಲ್ಲಿ ಕೂಡ ಜೀವಿಗಳು ಅಸಂಖ್ಯಾತರಾಗಿದ್ದಾರೆ. ಎಲ್ಲ ಇದು ಇನ್ಫಿನೈಟ್. ಇದು ಒಂದು ಇನ್ಫಿನೈಟ್ ಅಂತ ತಿಳ್ಕೊಬೇಕಂದ್ರೆ ಭಾಳ ನಾವು ವಿಚಾರ ಮಾಡಬೇಕಾಗ್ತದೆ. ಇನ್ಫಿನೈಟ್ ತಿಳ್ಕೊಬೇಕಂದ್ರೆ ತಮೋಯೋಗ್ಯರಲ್ಲಿನ ಕಲ್ಯಾದಿ ಗಣಗಳು ಅನಂತ ಸಂಖ್ಯಾಕವಾಗಿಯೇ ಇರುತ್ತವೆ. ಹೀಗೆಯೇ ಜೀವಾನಂತ ಕಾಲಾನಂತವು ನಮ್ಮ ಯೋಗ್ಯತೆಗೆ ನಿಲುಕಲಾರದದ್ದು. ಇನ್ಫಿನೈಟ್ ಜೀವಾಸ್. ಕಾಲನೂ ಇನ್ಫಿನೈಟ್, ಪ್ರವಾಹತವೂ ನಿತ್ಯ, ಅದನ್ನು ಹರಿತಾನೇ ಇರ್ತದೆ. ಕಾಲ ಯಾವಾಗಿನಿಂದ ಬಂತು, ಯಾವಾಗ ಎಂಡಾಗ್ತಾ ಪ್ರಶ್ನೆಯೇ ಇಲ್ಲ. ಕಾಲ ನಡೀತಾನೆ ಇರ್ತದೆ. ಕಾಲದ ಬಗ್ಗೆ ಆಮೇಲೆ ಸರಿಯಾಗಿ ವಿಚಾರಗಳನ್ನು ಮಾಡೋಣ, ಡಿಸ್ಕಸ್ ಮಾಡೋಣ. ಪರಮಾತ್ಮನ ಸೃಷ್ಟ್ಯಾದಿ ಕಾರ್ಯವು ಅನಾದಿಯಿಂದ ನಡೆದು ಬಂದಿರುತ್ತದೆ. ಅದು ಮುಂದೆಯೂ ಅನಂತ ಕಾಲಕ್ಕೂ ನಡೆಯುತ್ತಲೇ ಇರುತ್ತದೆ. ಈಗ ಇಷ್ಟು ತಿಳ್ಕೊಳ್ಳೋದು ನಾವು. ಸೃಷ್ಟಿ ಸ್ಥಿತಿ ಲಯಾದಿಗಳನ್ನು ವರ್ಣಿಸುವಾಗ ನಾವು PANCHIKARANA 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 ಎಂಬ ಶಬ್ದವನ್ನು ಬಹುವಾಗಿ ಕೇಳುತ್ತೇವೆ. ಏನು PANCHIKARANA ಇದು? ನಮ್ಮ ವಿದ್ಯಾಲಯದಿಂದ ನಡೆಯುತ್ತಿರುವ ಹರಿದಾಸ ಸಾಹಿತ್ಯದ ಸ್ನಾತಕ ಪರೀಕ್ಷೆಗೆ MA in Haridasa Sahitya PANCHIKARANA ಸೃಷ್ಟಿ ಪ್ರಕರಣ ಒಂದು ವಿಶೇಷವಾದ ಪರೀಕ್ಷಾ ವಿಷಯವಾಗಿರುತ್ತದೆ. ನಮ್ಮ ವಿದ್ಯಾಲಯದ 28ನೇ ಸ್ಥಾಪನಾ ವರ್ಷದ ಪೂರ್ತಿ ಹರಿದಾಸ ಸಾಹಿತ್ಯ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮವನ್ನು ಮನೆ ಮನೆಗಳಲ್ಲಿ ಮನ ಮನೆಗಳಲ್ಲಿ ಹಮ್ಮಿಕೊಂಡಿದ್ದೇವೆ. 28ನೇ ವರ್ಷ ನಡೀತಾ ಇದೆ ನಮ್ಮ ವಿದ್ಯಾಲಯ ಪ್ರಾರಂಭವಾಗಿ. ಕಾಲೇಜು ಶಾಲಾ ಟೈಪ್ ಎಜುಕೇಷನ್ ಕೊಡಬೇಕು ವರ್ಲ್ಡ್ ವೈಡ್ ಅಂತಕ್ಕಂಥ ವಿಚಾರದಿಂದ 28 ವರ್ಷಗಳ ಹಿಂದೆ 1997ರಲ್ಲಿ ನಮ್ಮ ವಿದ್ಯಾಲಯ ಹರಿದಾಸ ಸಾಹಿತ್ಯ, ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯ ಪ್ರಾರಂಭ ಆಯಿತು. ಇನ್ನು ಪಂಚೀಕರಣದ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ ಮಾಡಬೇಕಂತ ಅಂದ್ಕೊಂಡಿವಲ್ಲ, ಅದು ಏನು? ಪಂಚೀಕರಣ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ 108 ಆಸಕ್ತರನ್ನು ಸೇರಿಸ್ಕೊಳ್ಳೋದು. ಈ ರಥವನ್ನು ಪಂಚೀಕರಣ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವವನ್ನು ಎಳಿಲಿಕ್ಕೆ 108 ಜನರ ಹಗ್ಗದಿಂದ ಹಗ್ಗವನ್ನು ಎಳಿಬೇಕು, ಅದನ್ನು ರಥೋತ್ಸವ ಹಗ್ಗವನ್ನು ಎಳಿಬೇಕಂತ 108 ಜನರನ್ನು ಸೇರಿಸ್ಕೋತಾ ಇದ್ದೇವೆ. ಇದರ 108 ಜನರಲ್ಲಿ ಪಂಚೀಕರಣದಲ್ಲಿ 5 5 5 5 ಸಂಖ್ಯೆ ಬಹಳ ಇಂಪಾರ್ಟೆಂಟು. ಅದರ ಮಹತ್ವ ಹೆಚ್ಚು ಇರುವ ಕಾರಣ ಪ್ರತಿಯೊಬ್ಬರಿಗೂ ಈ ರಸಪ್ರಶ್ನೆ ರಥೋತ್ಸವದಲ್ಲಿ ಪ್ರತಿಯೊಬ್ಬರಿಗೂ 5 ಪ್ರಶ್ನೆಗಳನ್ನು ಕೇಳಲಾಗುವುದು. ಸಾಮಾನ್ಯವಾಗಿ ನಮ್ಮ ಇನ್ನಿತರ ರಸಪ್ರಶ್ನೆ ರಥೋತ್ಸವಗಳಲ್ಲಿ ಉದಾಹರಣೆಗೆ ಹರಿಕಥಾಮೃತಸಾರ, ಇನ್ನು ಮುಂದೆ ಬರ್ತಕ್ಕಂಥ ಭಾಗವತ, ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಇತ್ಯಾದಿ ರಸಪ್ರಶ್ನೆ ರಥೋತ್ಸವಗಳು ಬರ್ತಾ ಇದ್ದಾವೆ. ಒಂದೊಂದು ಒಂದೊಂದು ರಥಗಳು ತಯಾರಾಗ್ತಾ ಇದ್ದಾವೆ. ಅಲ್ಲಿ 4 ಪ್ರಶ್ನೆ ಕೇಳ್ತೀವಿ, ಇಲ್ಲಿ ಮಾತ್ರ ಇದೆ. ಯಾಕಂದರೆ ಪಂಚೀಕರಣ 5 5 5 ವಿಶೇಷ, ಇದು ಒಂದು ಶಬ್ದ. ಹೀಗಾಗಿ 108ರಿಂದ ಈ ರಥವನ್ನು ಎಳಿಸ್ಬೇಕು, ರಥೋತ್ಸವ ಮಾಡಬೇಕಲ್ಲ. 108 ಸಾತ್ವಿಕ ಜನರಿಂದ ಇಂಟು 5 540 ರಸಪ್ರಶ್ನೆಗಳಾಗ್ತವೆ. 540 ರಸಪ್ರಶ್ನೆ 5 4 0 ಎಲ್ಲ ಸೇರಿದರೆ 9. ಏನು 9? ನವವಿಧ ಭಕ್ತಿ. ನವವಿಧ ಭಕ್ತಿಯನ್ನು ಸೂಚನೆ ಮಾಡ್ತದೆ. ಭಾಗವಹಿಸಿದ ಎಲ್ಲರಿಗೂ ಹರಿವಾಯು ಗುರುದಾಸರಾಯಗಳು ನವವಿಧ ಭಕ್ತಿಯನ್ನು ಹೆಚ್ಚು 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 ಮಾಡಲಿ, ಅನುಗ್ರಹ ಮಾಡಲಿ, ಮೋಕ್ಷಕ್ಕೆ ಅದರ ಒಳ್ಳೆಯ ದಾರಿಯನ್ನು ಕೊಡಲಿ ಅಂತ ಕೇಳ್ತಕ್ಕಂಥ ಒಂದು ದ್ಯೋತಕ ಏನೋ ಅಂತ ನಾವು ಇದನ್ನು ಅನ್ಕೋಬಹುದು. ಒಟ್ಟಿನ ಮೇಲೆ ಈ ಒಂದು ಸೃಷ್ಟಿ ಪ್ರಕರಣ, ಈ ಒಂದು ಪಂಚೀಕರಣ ರಸಪ್ರಶ್ನೆ ರಥೋತ್ಸವದಲ್ಲಿ 108 ಜನರಿಂದ ವಿಶೇಷವಾಗಿ ಅಧ್ಯಯನ ಮಾಡಿದ ಜನರಲ್ಲಿ ನಾವು 5-5 ಪ್ರಶ್ನೆಗಳನ್ನು ಕೇಳ್ಕೊತಾ ಹೋಗ್ತಾ ಇದ್ದೇವೆ. ಇದು ಬಹಳ ಇಂಟ್ರೆಸ್ಟಿಂಗ್ ಟಾಪಿಕ್ ಇರ್ತದೆ. ಮಧ್ಯೆ ಮಧ್ಯೆ ನಾವೇನು ಮಾಡ್ತೇವೆ ಅಂದರೆ ಡಿಸ್ಕಷನ್ ಮಾಡ್ತೇವೆ. ಕೆಲವೊಂದು ಡಿಸ್ಕಷನ್ ಅಂದರೆ ಇದು ಸೃಷ್ಟಿ ಪ್ರಕರಣ ಪಂಚೀಕರಣ ಭಾಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟು, ವೈಜ್ಞಾನಿಕ ನೆಲೆಯನ್ನು ಹೊಂದಿದೆ ಇದು. ಹೀಗೆ ನಮ್ಮ ದಾಸ ಸಾಹಿತ್ಯ ಎಷ್ಟು ವೈಜ್ಞಾನಿಕ ನೆಲೆಯನ್ನು ಹೊಂದಿದೆ, ಈಗಿನ ವಿಜ್ಞಾನಿಗಳಿಗೆ ಕೂಡ ಅದು ಜಟಿಲ ಆಗಿದೆ ದಾಸ ಸಾಹಿತ್ಯ ಅಂತಕ್ಕಂಥ ವಿಚಾರ ನಾವು ಡಿಸ್ಕಸ್ ಮಾಡ್ಕೊತ ಹೋಗ್ಬೇಕು. ಯಾಕೆಂದರೆ ದಾಸ ಸಾಹಿತ್ಯ ವರ್ಲ್ಡ್ ವೈಡ್ ಆಗಬೇಕು ಅಂತಕ್ಕಂಥ ವಿಚಾರದಿಂದ ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯ ಪ್ರಾರಂಭ ಆಯಿತು. 1997ರಲ್ಲೇ ಪ್ರಾರಂಭವಾಗಿ ವೈಜ್ಞಾನಿಕವಾದ ರೀತಿಯಾದಂಥ ಅಧ್ಯಯನ ಆಗಬೇಕು, ಅದಕ್ಕೆ ಪಠ್ಯಕ್ರಮ ಕೊಡಬೇಕು, ಪಾಠ ಹೇಳಬೇಕು, ಅದು ಎಲ್ಲ ವಿಜ್ಞಾನಿಗಳಿಗೂ ಕೂಡ ಅದು ಇಂಟ್ರೆಸ್ಟ್ ಬರಬೇಕು. ಅದು ವಿಚಾರ ಪ್ರಪಂಚದಾದ್ಯಂತ ಆಗಬೇಕು. ಅದಕ್ಕೆ ಇಂಗ್ಲೀಷ್ನಲ್ಲಿ ಕೂಡ ನಾವು ಲೆಕ್ಚರ್ಗಳನ್ನು ನಮ್ಮ ವಿದ್ಯಾಲಯ ಯೂಟ್ಯೂಬ್ನಲ್ಲಿ ಕೊಡ್ತಾ ಇದ್ದೇವೆ. ಆದ್ದರಿಂದ ದಯವಿಟ್ಟು ತಾವೆಲ್ಲ 108 ಜನರನ್ನು ಫಸ್ಟ್ ಕಮ್ ಫಸ್ಟ್ ಬೇಸಿಸ್ ಮೇಲೆ ನಾವು ನೋಂದಣಿಯನ್ನು ಮಾಡಿಕೊಂಡು ಅವರಿಂದ ಪ್ರಶ್ನೆಗಳನ್ನು, ಉತ್ತರಗಳನ್ನು, ವಿಚಾರಗಳನ್ನು ಮಾಡಿ ರಸಪ್ರಶ್ನೆ ರಥೋತ್ಸವವನ್ನು ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬಿತ್ತರಿಸ್ತೀವಿ. ಎಲ್ಲರೂ ದಯವಿಟ್ಟು ಹಿಂದಿನಂತೆ ಈಗಲೂ ಕೂಡ ಈ ಒಂದು ಪಂಚೀಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ ಎಲ್ಲರೂ ಸಪೋರ್ಟ್ ಕೊಡಬೇಕು. ನಮ್ಮ ವಿದ್ಯಾಲಯ ಈ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಇದರ ಚಾನಲ್ ಇರತಕ್ಕಂಥ ಅನೇಕ ಪ್ಲೇಲಿಸ್ಟ್ಗಳಿವೆ, ಅವನ್ನೆಲ್ಲ ಕೇಳಬೇಕು. ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ಜನಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಿದ್ದ ಜನಗಳಿಗೆ ಇದನ್ನು ಪ್ರಚಾರ ಮಾಡಬೇಕು. ನಮ್ಮ ವಿದ್ಯಾಲಯ ಇಂಥ ಒಂದು ಕಾರ್ಯಕ್ರಮಗಳನ್ನು, ಜನಾನುರಾಗಿ ಕಾರ್ಯಕ್ರಮವನ್ನು, ದಾಸ ಸಾಹಿತ್ಯವನ್ನು ನಾವು ಪ್ರಚಾರ ಮಾಡಲಿಕ್ಕೆ ತೊಡಗಿಸ್ತಾ ಇದ್ದೇವೆ. ಹರೇ ಶ್ರೀನಿವಾಸ. ಇನ್ನು ನಮ್ಮಿಂದ ಅನೇಕ ಜನರನ್ನು ನಾವು ಕೇಳ್ತಕ್ಕಂಥ ರಸಪ್ರಶ್ನೆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಪ್ಲೇಲಿಸ್ಟ್ ಇರ್ತದೆ, ದಯವಿಟ್ಟು ಎಲ್ಲರೂ ಕೇಳಬೇಕು, ನಮಗೆ ಸಪೋರ್ಟ್ ಕೊಡಬೇಕು, ನಿಮ್ಮ ಏನಂತಾರೆ ಇಲ್ಲಿ ಕಾಮೆಂಟ್ಸ್ ಕೊಡಬೇಕಲ್ಲಿ ಚಾನಲ್. ಈಗಿನ ಹೊಸ ಸ್ಕೀಮ್ ಪ್ರಕಾರ ನಾವು ಅಡಾಪ್ಟ್ ಮಾಡ್ಕೋಬೇಕಲ್ಲ, ಆದ್ದರಿಂದ ಆ ಒಂದು ನಿಮ್ಮ ಕಾಮೆಂಟ್ಗಳನ್ನು ದಯವಿಟ್ಟು ಕೊಡಬೇಕು. ಏನಾದರೂ ತಪ್ಪು ಒಪ್ಪುಗಳಿದ್ದರೂ ಕೂಡ ನೀವು ದಯವಿಟ್ಟು ಹೇಳ್ರಿ ನಮಗೆ, ಅದನ್ನು ನಾವು ಸುಧಾರಿಸ್ಕೊಳ್ಳೋಕ್ಕೆ ಸರಿ ಆಗ್ತದೆ. ಯಾಕಂದರೆ ನಮ್ಮದು ಉದ್ದೇಶ ಏನು, ನಾಲ್ಕು ಜನಗಳಿಗೆ ದಾಸ ಸಾಹಿತ್ಯ ಪ್ರಚಾರವನ್ನು ಮಾಡಬೇಕಂತಕ್ಕಂಥದ್ದು. ನಾವು ದೊಡ್ಡ ತಿಳುವಳಿಕೆ ಇದ್ದವರಂತಲ್ಲ, ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಹರಿದಾಸ ಸಾಹಿತ್ಯವನ್ನು ನಾವು ಕೂಡ ಅಧ್ಯಯನ ಮಾಡ್ತಾ ಇದ್ದೇವೆ, ನಾವು ಕೂಡ ಸ್ಟೂಡೆಂಟ್ಸೇ, ತೊದಲು ನುಡಿಯಿಂದ ನುಡಿತಕ್ಕಂಥವರೇ. ಆದ್ದರಿಂದ ತಾವೆಲ್ಲರೂ ಸಹೃದಯಗಳು ನಮಗೆ ಸಪೋರ್ಟ್ ಕೊಡಬೇಕಂತ ಕೇಳ್ತಾ ಇದ್ದೇನೆ. ಹರೇ ಶ್ರೀನಿವಾಸ. ನಮ್ಮ ಚಾನಲ್ಲೇ ಬರ್ತಕ್ಕಂಥ PANCHIKARANA ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವವನ್ನು ಕೇಳ್ರಿ, ಆಲಿಸ್ರಿ, ಸಂತೋಷ ಪಡ್ರಿ. ಮತ್ತು ಏನಾದರೂ ಇದಕ್ಕೆ ಇಂಪ್ರೂವ್ಮೆಂಟ್ ಮಾಡಬೇಕಂದ್ರೆ ದಯವಿಟ್ಟು ಸಜೆಷನ್ಸ್ ಕೊಡಿ. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ನಾನು ಪರಶುರಾಮ್ ಬೆಟಗೇರಿ, ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ನಿರ್ದೇಶಕನಾಗಿ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಹರೇ ಶ್ರೀನಿವಾಸ.